ಮಾಜಿ ಪ್ರಧಾನಿ ದೇವೇಗೌಡರು ಒಟ್ಟಾಗಿ ಎಲ್ಲ ಕಡೆ ಓಡಾಟ ಮಾಡ್ತಿರೋದ್ರಿಂದ ಒಂದು ರೀತಿ ನಮಗೆ ಆನೆಯ ಬಲ ಬಂದಂತಾಗಿದೆ. ಇಲ್ಲಿ ಎಲ್ಲರ ವಿಶೇಷ ಪರಿಶ್ರಮದಿಂದ ಪ್ರಜ್ವಲ್ ರೇವಣ್ಣ ಒಂದು 2 ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಎಲ್ಲ ಕಡೆ ವಾತಾವರಣ ಮೋದಿ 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 ಅನ್ನುವಂಥ ವಾತಾವರಣ ಇದೆ. ಆದರೆ ಇಲ್ಲಿ ಮತದಾರರು ಕಮಲದ ಹೂವನ್ನು BJPಯವರು ಹುಡುಕೋದು ಬೇಡ, ತೆನೆ ಹೊತ್ತ ಮಹಿಳೆ ಗುರುತನ್ನು ನೆನಪಿಟ್ಕೊಂಡ್ರೆ ಬಹುಶಃ ದೊಡ್ಡ ಅಂತರದಲ್ಲಿ ಗೆಲುವು ಸಾಧಿಸ್ತಾರೆ. ನಮ್ಮ ಅಪೇಕ್ಷೆ ಇದೆ 28ಕ್ಕೆ 28 ಲೋಕಸಭಾ ಕ್ಷೇತ್ರ ಗೆಲ್ತೀವಿ ಅಂತ. ನನಗೆ ವಿಶ್ವಾಸ ಇದೆ ಆ ಒಂದು ಪ್ರಯತ್ನ. ಅವರ ಕೆಳಮಟ್ಟ ಎಷ್ಟಕ್ಕಿದೆ, ಅವರ ಅಂಥವ್ರ ಬಾಯಿಂದ ಒಬ್ಬ ಸ್ಪೀಕರ್ ಆಗಿದ್ದಂಥವ್ರು ಈ ಮಾತಾಡ್ಬೋದು ಅಂತಂದರೆ ಅದು ಅವ್ರಿಗೆ ಶೋಭೆ ತರುತ್ತೆ ಅನ್ನೋಂಥ ಅವರೇ ಯೋಚನೆ ಮಾಡಬೇಕು. ತಲೆ ತಿರುಕು ಮಾತು ಇವ್ಯಾವುದಕ್ಕೂ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಒಂದೇ ತಾಯಿ ಮಕ್ಕಳಂತೆ ಬಾಳಬೇಕು ಅಂತ ಹೇಳುವಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ.